ನಮ್ಮ ಜಮ್ನಾ ಎಂಟರ್ಟೈನ್ಮೆಂಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ತಪ್ಪದೇ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ बोल राम चंद्र की जय महा हनुमान दशेन्द्रिय नियामकम दशस्यग्नम दशरतिम श्री निवासम भजे निषम प्रथमो हनुमान नामा द्वितीयो भीमयेवच पूर्ण प्रज्ञ स्तुति यस्तु पूज्याय राघवेंद्रा सत्यधर्मरताय चजता कलववृक्षा रमता कामधे नए आज बहुत बड़ा क्षेत्र है अयोध्या मथुरा माया काशी कांची अवंतिका पुरी द्वारावती चैवा सप्तें मोक्षदाय का ऐसा पुराण में सप्त तो मोक्षदायक क्षेत्र का वो बता दिया उसके पहले क्षेत्र है ये अयोध्या क्षेत्र है जो हमारा मर्यादा पुरुषोत्तम भगवान श्री राम जी का जन्म स्थल है इतना सरयू नदी के किनारे में जो वो बहुत बड़ा क्षेत्र है उसी क्षेत्र में समस्त हिंदुओं का ಇಲ್ಲಿಯ ಸೇವಾ ಟ್ರಸ್ಟಿನವರು ಇದನ್ನ ಪೂರ್ಣವಾಗಿ ವಿಶೇಷವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ ಇದರ ವಿದ್ಯುತ್ ದೀಪ ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತಾ ಇಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಭಗವಂತ ಆಯುರ ಆರೋಗ್ಯಗಳನ್ನು ನೀಡಲಿ ರಾಘವೇಂದ್ರ ಸ್ವಾಮಿಗಳವರ ಆಶೀರ್ವಾದ ಅನ್ನುವಂತಹದ್ದಾಗ್ಲಿ ನಮ್ಮ ಶಂಕರ್ ಎಲೆಕ್ಟ್ರಿಕಲ್ನ ಮುಖ್ಯಸ್ಥರು ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಮ ಶಿಷ್ಯರು ಭಕ್ತರು ನಮ್ಮ ಸೇವಾ ಟ್ರಸ್ಟಿನ ಮುಖ್ಯಸ್ಥರಾಗಿರ್ತಕ್ಕಂಥ ಅವರು ಕೂಡ ನಮ್ಮ ಕರ್ನಾಟಕದವರು ನಮ್ಮ ರಾಘವೇಂದ್ರ ಸ್ವಾಮಿಗಳವರು ಭಕ್ತರು ನಮಗೆ ಆತ್ಮೀಯರು ಅವರ ಸಮಕ್ಷಮದಲ್ಲಿ ಈ ಒಂದು ಸಾಂಕೇತಿಕವಾದ ಪೂಜಾ ಕಾರ್ಯಕ್ರಮ ಅಂತ ನಡೆದಿದೆ ಇದು ಭಗವಂತನಿಗೆ ಸಮರ್ಪಿತವಾಗಲಿ ಎಂದು ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೀವಿ ಜೈ ಶ್ರೀರಾಮ್ ಶ್ರೀರಾಮ್ ಜಯ ಶ್ರೀರಾಮ್